MULBAGAL ತಾಲೂಕಿನ ಜನತೆಗೆ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು.
ಬಾ.
ವಿಶೇಷ ಏನಂತಂದ್ರೆ, ಕುಡುಮಲೆ ಜಾತ್ರೆ ವರ್ಷಕ್ಕೊಮ್ಮೆ ಬರುತ್ತದೆ. ಈ ಗಣಪತಿ ಹಬ್ಬದ ಪ್ರಯುಕ್ತ ಇಲ್ಲಿ ಜಾತ್ರೆ ಮತ್ತೆ ರಥೋತ್ಸವ ನಡೆಯುತ್ತದೆ. ಆ ರ- ಆ ರಥೋತ್ಸವಕ್ಕೆ ಈಗಾಗಲೇ ಈಗ ಈ ಮುಡಿ ಕುಡುಮಲೆ ಗ್ರಾಮ ಪಂಚಾಯತಿ ವತಿಯಿಂದ ಎಲ್ಲ ಸಿದ್ಧತೆಗಳು ಕೂಡ ನಡೆದಿದೆ. ಅದೇ ಪ್ರಕಾರ ಎಲ್ಲ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಕುಡುಮಲೆ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಕೂಡ ಪ್ರ- ಪ್ರಸಿದ್ಧವಾಗಿ ಎಲ್ಲ ಸ್ವಚ್ಛತೆ ಸ್ವಚ್ಛತೆಯನ್ನು ನಾಳೆಗೆ ರಥೋತ್ಸವ ತಯಾರಿಗೆಲ್ಲ ತಯಾರಾಗಿದೆ. ಈ ರಥೋತ್ಸವಕ್ಕೆ ಪಕ್ಷಾತೀತವಾಗಿ ಎಲ್ಲರೂ ಆ, ಆಹ್ವಾನಿಸ್ತಾರೆ. ಎಲ್ಲರಿಗೂ ಸಹ ಆ, ಅಭಾವತವಾದಂಥ ಸ್ವಾಗತವನ್ನು ಆ, ಬಯಸ್ತಾ ಬಯಸ್ತಾ ಇದ್ದಾರೆ. ಏನಂತಂದ್ರೆ, ವಿಶೇಷ ಏನಂತಂದ್ರೆ, ಈ ಗಣಪತಿ ಏನು ವರ್ಷಕ್ಕೊಮ್ಮೆ ಬರ್ತದೆ, ಪ್ರತಿಯೊಂದು ಆ, ವರ್ಷಕ್ಕೊಮ್ಮೆ ವಿಶಿಷ್ಟ ವಿಶಿಷ್ಟತೆಯಂತೆ ನಡ್ಕೊಂಡು ಹೋಗ್ತದೆ. ಈಗಾಗಲೇ ಈ ಜಾತ್ರೆ ಏ, ಸಿದ್ಧತೆಗಳು ಎಲ್ಲ ನಡೆದಿದೆ. ನಾಳೆ ಏನು ಒಂದೂವರೆ ಗಂಟೆಗೆ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮ ಇರ್ತದೆ. ಆ ರಥೋತ್ಸವಕ್ಕೆ ನಮ್ಮ ತಾಲೂಕಿನ ಗಣ್ಯಾದಿ ಗಣ್ಯತರು ಹಾಗೂ ನಮ್ಮ ಕೊತ್ತೂರು ಮಂಜುನಾಥ್, ಆದಿನಾರಾಯಣರವರು ಅಥವಾ ನಮ್ಮ ಕಾಂಗ್ರೆಸ್ನ ಎಲ್ಲಾ ಮುಖಂಡರುಗಳು ಕೂಡ ಆ, ಆಗಮಿಸ್ತಾರೆ. ಎಲ್ಲರೂ ಎಲ್ಲರೂ ಆಗಮಿಸಿ ಎಲ್ಲ ವಿನಾಯಕನ ಒಂದು ಆಶೀರ್ವಾದ ಪಡೆದು ಹೋಗ್ತಾರೆ. ಅದಕ್ಕೆಲ್ಲ ಇಷ್ಟ ಹೇಳ್ತಾ ಮುಗಿಸ್ತಾ ಇದ್ದೀವಿ.